ಯಾವುದ್ರಲ್ಲಿ ನೋಡಿದ್ರು ಚಿಂತೆನೇ, ಕೆಲಸ ಇಲ್ಲ, ಕಾರ್ಯಗಳಿಲ್ಲ, ಎಲ್ಲಿ ನೋಡಿದ್ರು ಗಲೀಜು. ಸಣ್ಣ ಉದಾಹರಣೆ ಬಸ್ ಸ್ಟ್ಯಾಂಡು ನಮ್ಮದು, ಎಷ್ಟು ಮಧ್ಯೆ ಬಸ್ ಸ್ಟ್ಯಾಂಡು. ಸುಮಾರು ನಾಲ್ಕು ವರ್ಷದ ಹಿಂದೆ ಇದೇ ಬಸ್ ಸ್ಟ್ಯಾಂಡ್ ಇದಕ್ಕೋಸ್ಕರ ಎಲ್ಲೂ ಡಸ್ಟ್ಬಿನ್ಗಳಿಲ್ಲ ಅಂದ್ಬಿಟ್ಟು ಇಲ್ಲಿರೋ ಕೆಲವು ರಾಜಕಾರಣಿಗಳ ಹತ್ರ ಎಲ್ಲ ಇದು ಮಾಡಿ ಎಲ್ಲೂ ಸ್ಪಂದಿಸಲಿಲ್ಲ. ನೀವು ನಂಬ್ತೀರಾ ಎಲ್ಲೋ, ಡೈರೆಕ್ಟಾಗಿ ಮೋದಿಯವ್ರಿಗೇನೆ ನಾನೊಂದು ಲೆಟ್ರ್ ಬರೆದಿದ್ದೆ, ಈ ಥರ ದೊಡ್ಡಬಳ್ಳಾಪುರ ಸಿಟಿ ಇದೆ, ಟೌನ್ ಇದೆ, ಎಲ್ಲಿ ನೋಡಿದ್ರು ಕಸ ಇದೆ, ಡಸ್ಟ್ಬಿನ್ ಒಂದು ಇಲ್ಲ, ದಯವಿಟ್ಟು ನಮ್ಮಲ್ಲಿ ಇದು ಇಲ್ಲಿರೋ ಜನಗಳಿಗೆ ಅಂದರೆ ಅಧಿಕಾರಿಗಳಿಗೆ ಇದೊಂದು ಸೂಚನೆ ಕೊಡಿ ಅಂತ. ಅಲ್ಲಿಂದ ನೀವು ದೊಡ್ಡಬಳ್ಳಾಪುರದ ಇವ್ರನ್ನ ನೀವು ಬಾ ಕಾಂಟ್ಯಾಕ್ಟ್ ಮಾಡಿರಿ ಅಂದರು. ಆಮೇಲೆ ಹಿಂಗೆ ಮಾಡಿ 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 ಕೊನೆಗೆ ಒಂದು ಸತಿ ನಮ್ಮ ಮನೆಗೆ ಬಂದರು, ಏನಪ್ಪ ದೊಡ್ಡಬಳ್ಳಾಪುರನ ಉದ್ಧಾರ ಮಾಡೋ ಮನುಷ್ಯ ಅಂತ ಬಂದಿದ್ದರು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.